Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಮ್ಮ ಹಿರಿಯರು ಹೇಳಿರುವ ಗುಟ್ಟುಗಳು: ಗಂಡ ಹೆಂಡತಿ ಜಗಳವನ್ನು ಪರರಿಗೆ ಹೇಳಬಾರದು. ಬಾಣಂತಿ ಮತ್ತು ರೋಗಿಗಳನ್ನು ನೋಡಲು ಹಾಗೆ ಬರೀ ಕೈಯಲ್ಲಿ ಹೋಗಬಾರದು. ಕಾಲಿನಿಂದ ತೊಟ್ಟಿಲುಗಳನ್ನು ಒದೆಯಬಾರದು. ಪೊರಕೆ ಚಪ್ಪಲಿಗಳನ್ನು ತಲೆ ಕೆಳಗಾಗಿ ಇಡಬಾರದು. ಏಣಿಯನ್ನು ಉದ್ದಕ್ಕೆ ಮಲಗಿಸಬಾರದು. ಮನೆಯಿಂದ ಗಂಡ ಹೊರಟ ಹಿಂದೆಯೇ ಹೆಂಡತಿ ಸ್ನಾನ ಮಾಡೋದು ಅಥವಾ ಮನೆ ಒರೆಸುವುದು ಮಾಡಬಾರದು. ಒಡೆದ ಬಳೆಗಳನ್ನು ಧರಿಸಬಾರದು. ದುಃಖದ ಕಾರ್ಯಕ್ರಮಗಳಿಗೆ ಹೋದಾಗ ಹೋಗಿ ಬರುತ್ತೇವೆ ಎಂದು ಹೇಳುವಂತಿಲ್ಲ. ಒಂದೇ ವರ್ಷದಲ್ಲಿ ಪುತ್ರನ ವಿವಾಹ ಮಾಡಿ ಪುತ್ರಿಯ ವಿವಾಹ ಮಾಡಬಾರದು. ಮನೆಯಲ್ಲಿ ಗರ್ಭಿಣಿ ಸ್ತ್ರೀ ಇರುವಾಗ ಮನೆ ಕಟ್ಟುವುದು ಅಥವಾ ಬಾಗಿ ಬಾವಿ ತೆಗೆಯುವುದು ಮಾಡಬಾರದು. ಸೋಮವಾರ ಹತ್ತಿಯನ್ನು ಮುಟ್ಟಬಾರದು.